ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ಹುಕ್ಕೇರಿ ತಾಲೂಕು ಘಟಕ ಭಾರತೀಯ ಕೃಷಿಕ ಸಮಾಜ ಸಂಯುಕ್ತ ಕರ್ನಾಟಕ ರಾಜ್ಯ ರೈತ ಸಂಘ ಇವರ ನೇತೃತ್ವದಲ್ಲಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕೃಷಿ ಇಲಾಖೆ ಕಚೇರಿ ಸಭಾಭವನದಲ್ಲಿ ನಲವತ್ತೈದನೇ ವರ್ಷದ ರೈತ ಹುತಾತ್ಮ ದಿನಾಚರಣೆಯ ಕಾರ್ಯಕ್ರಮ ನೆರವೇರಿತು. ಇನ್ನು ಈ ಶುಭ ಸಂದರ್ಭದಲ್ಲಿ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರು, ಸಿಬ್ಬಂದಿಗಳು ಹಾಗೂ ಹುಕ್ಕೇರಿ ತಾಲೂಕಿನ ರೈತ ಮುಖಂಡರು ಮತ್ತು ರೈತರು ಉಪಸ್ಥಿತರಿದ್ದರು. ವರದಿಗಾರರು ನಿರಂಜನ್ ಶಿರೂರ್, A nine news, Belagavi.
Malaprabha ಅಲ್ಲಿಯೂ ನದಿಯಿಂದ ನೀರಿಂದ ಸಮಸ್ಯೆ, ಒಂದು ನೀರಿನ ಕರ, ಒಂದು ಅಲ್ಲಿ ಇನ್ನೊಂದು ಬ್ಯಾಂಕಿಂದ, ಅವಾಗಿನ ಬ್ಯಾಂಕಿಂದ ವ್ಯವಹಾರ ಬೇರೆ ಇದ್ವು. ಬೋರ್ ನೆಕ್ಸ್ಟ್ ಅಂತ ಏನೋ ಒಂದು ಅವಾಗಿನ ಕಾಯ್ದೆ ಇತ್ತು. ಆ ಕಾಯ್ದೆ ಕೆಲವೊಂದು ಕಾಯ್ದೆಗಳನ್ನ ಕೆಲವೊಂದು ಕಾಯ್ದೆಗಳನ್ನ ನಿಭಾಯಿಸಕ್ಕಾಗ್ಲಿ ಅದನ್ನ ತಡ್ಕೊಳ್ಳುವಂತ ಶಕ್ತಿ ಅವಾಗಿನ ರೈತರಿಗೆ ಇದ್ದಿರ್ಲಿಲ್ಲ. ಇಂಥವ್ರು ಪ್ರಮುಖರಾಗಿ ಒಂದು ನೇಮಕ ಮಾಡ್ಕೊಂಡ ಒಂದು ಸಂಘಟನೆ ಮಾಡಿ ಒಂದು ದೊಡ್ಡ ಚಳವಳಿ ಮಟ್ಟಕ್ಕೆ ಬಂತ. ಆರು ವರ್ಷ ನಡೀತದ. ಆರು ವರ್ಷ ಆರು ವರ್ಷ ನೋಡಿದ್ರು ಅವಾಗಿನ ಸರ್ಕಾರ ಕೂಡ ಅವ್ರಿಗೆ ಏನು ಮಾಡಕ್ ಆಗ್ಲಿಲ್ಲ, ಮಾಡ್ಲಿಲ್ಲ. ಒಂದು ಒಂದು ಪರ್ಯಾಯ ಹಾದಿನೂ ಕೊಡ್ಲಿಲ್ಲ. ಲಾಸ್ಟ್ ಏನು ಮಾಡಿತ್ತಂದ್ರ ಅವ್ರ ಮೇಲೆ ಗೋಳಿಬಾರ ಮಾಡಿತ್ತು ಸರ್ಕಾರ, ಹೊರತಾಗಿ ಬ್ಯಾರೆದೇನೂ ಮಾಡ್ಲಿಲ್ಲ. ಅವತ್ತಿಂದವರೆಗೆ ಇವತ್ತಿನವರೆಗೂ ರೈತ ಸಂಘಟನಾ ಹೋರಾಡ್ಕೋತ ಬಂದೈತಿ, ಹಂಗ ನಡೆದೈತಿ. ಆದ್ರ ಪರ್ಯಾಯವಾದ ಯಾವುದೇ ರೀತಿಯಾಗಿ ರೈತ ಮನುಕುಲಕ್ಕೆ ಶಾಶ್ವತ ಪರಿಹಾರ ಯಾರು ಕೊಟ್ಟಿಲ್ಲ.
ಹುಡುಗರಾಗಿರ್ಬೋದು, ನಮ್ಮ ನಾಯಕರಾಗಿರ್ಬೋದು, ಭಾಳ ಜನ ಬಂದವರು. ಈಗ ನಮ್ಮ ಕೃಷಿ ಇಲಾಖೆ ಸಂಬಂಧಪಟ್ಟಂಗೆ ಒಂದು ಎರಡು ನಿಮಿಷ ಹೇಳ್ಬೇಕು, ಮಾಹಿತಿ ಹೇಳ್ಕೊಡ್ತೀನಿ ಅಷ್ಟೇ. ನಮ್ಮ ಇಲಾಖೆ ಯೋಜನೆ ಬಗ್ಗೆ ಸ್ವಲ್ಪ ಒಂದು ಎರಡು ನಿಮಿಷ ಹೇಳ್ತೀನಿ ಅಷ್ಟೇ. ಈಗ ಏನೇನು ಎಮರ್ಜೆನ್ಸಿ ಐತೆ ರೈತರಿಗೆ, ಏನು ಬೇಕಾಗಿತ್ತಪ್ಪ ಅಂತಂದ್ರೆ, ಇವತ್ತು ರೈತರಿಗೆ ಎಲ್ಲ ನಮ್ಮಲ್ಲಿ ಬೆಳೆ ವಿಮಾ ತುಂಬ ಐತಿ. ಬೆಳೆ ವಿಮಾ ಮೂವತ್ತೊಂದಕ್ಕೆ ಲಾಸ್ಟ್ ಡೇಟ್ ಐತಿ. ಯಾರು ಬೆಳೆ ವಿಮಾ ತೊಗೊಳದಿದ್ರೆ ದಯವಿಟ್ಟು ಬೆಳೆ ವಿಮಾ ಮಾಡಿಸ್ಕೋಬೇಕು. ನೆಕ್ಸ್ಟ್ ನಮ್ಮಲ್ಲಿ ಈಗ ಈಗ ಔಷಧ ಕೊಡತ್ತೀವಿ, ಕೊರಾಜೆನ್ ಔಷಧ ಕೊಡತ್ತೀವಿ. ಯಾರು ಔಷಧ ಬಂದ್ರೆ ಒಯ್ಬೋದು. P U C pipe ಇದೆ, especially S C S T ರೈತರಿಗೆ ಪಿ ಯು ಸಿ ಪೈಪ್ ಅದಾವೆ ರೀ. ಪಿ ಯು ಸಿ ಪೈಪ್ ಬಂದ್ರೆ ಒಯ್ಬೋದು. ನೆಕ್ಸ್ಟ್ ಈಗ ಬೀಜ ಅಂತ ಕೊಡ್ತೀವಿ ಎಲ್ಲರಿಗೂ. ಔಷಧಿ ಇದೆ, ಸಾಕಷ್ಟು ಔಷಧಿ ಟಾನಿಕ್ ಇದೆ ರೀ, ಅದು ಒಯ್ಬೋದು. ದಯವಿಟ್ಟು ಎಲ್ಲ ಏನು ಯೋಜನೆ ಅಲ್ಲಿ ಹಂಗೆ ಬಂದಿರಲ್ಲ ನಮ್ಮಲ್ಲಿ, ದಯವಿಟ್ಟು ಮಾಹಿತಿ ತಗೋರಿ. ಈಗ ಕೃಷಿ ಹೊಂಡ ಬಂದೈತೆ ನಮ್ಮಲ್ಲಿ, ಕೃಷಿ ಭಾಗ್ಯ ಯೋಜನೆ ಕೃಷಿ ಹೊಂಡ ಅದಾವೆ ರೀ. ಕೃಷಿ ಹೊಂಡ ಯಾರು ಅರ್ಜಿ ಬೇಕಂತಂದ್ರೆ ನಮ್ಮ ತಮ್ಮ ಹೊಲ್ದಾಗ ಕೃಷಿ ಹೊಂಡ ಕೊಡ್ತೀವಿ. ಕೃಷಿ ಹೊಂಡ ಯಾರಿಗೆ ಬೇಕಲ್ಲ ಅವ್ರು ದಯವಿಟ್ಟು ಅರ್ಜಿ ಕೊಡಕ್ಕೆ. ಮತ್ತೇನು ಬೇಕಾದ್ರೆ ನಮ್ಮ ಇಲಾಖೆ ನನ್ನ ನಂಬರ್ ತೊಗೊರಿ, ಕಾಂಟ್ಯಾಕ್ಟ್ ಮಾಡ್ಕೊರಿ. ನಮ್ಮ ಮತ್ತು ಕೃಷಿ ಅಧಿಕಾರಿ ಎಸ್ ಎ ಶಿವಾನಂದ ಕಮ್ಮತ್ ಅಂತ ಕೃಷಿ ಅಧಿಕಾರಿಯಾಗಿ ತಮ್ಮೆಲ್ಲ ಆಶೀರ್ವಾದದಿಂದ ಇಲ್ಲಿ ಕ ಒಂದು ನಾಲ್ಕೈದು ವರ್ಷ ಕೆಲಸ ಮಾಡತ್ತೇನೆ ನಾನು. ಯಮಕನಮರಡಿಯಲ್ಲಿ ಎರಡು ವರ್ಷ ಅದು ಇಲ್ಲಿ ಕೆಲಸ ಮಾಡ್ತೀನಿ. ಯಮಕನಮರಡಿ ನಗ ಚಾರ್ಜ್ ರೀ.
ದಯವಿಟ್ಟು ರೈತರಿಗೆ ಭಾಳ ಹೇರ್ ನಾಯ್ಕ ಹೇರ್ ಆತ್ಮಹತ್ಯೆ ಭಾಳ ಆತ ನಮ್ಮಲ್ಲಿ. ಆತ್ಮಹತ್ಯೆ ದಯವಿಟ್ಟು ಅದನ್ನ ಮಾಡಬೇಡಿ. ರೈತರಿಗೆ ತಲೆ ತೆಗಿಬೇಕು ಆ್ಯಕ್ಚುಲಿ.
ನಮ್ಗೆ ಇರ್ತವಲ್ಲ, ಹಂಗೆ ಎಲ್ಲಾ ಡ್ಯಾಮ್ಗಳದಾಗ ಎಲ್ಲಾ ಕೆರೆಗಳದಾಗ ಶುದ್ಧ ನೀರು ಕರ್ನಾಟಕದ ಯಾವ್ದಾರ ಇತ್ತಂದ್ರೆ ರಾಜ ಲಖಮಗೌಡನ ಡ್ಯಾಮ್ ನೀರು ಐತಿ. ಅದಕ್ಕೆ ಅದ್ರ ಮೇಲೆ ಕಣ್ಣು ಐತಿ ರೈತರದು. ಅದಕ್ಕೆ ಇಲ್ಲಿಂದ ಒಯ್ಬೇಕನ್ನೋದು ಯೋಜನೆ ಮಾಡಿದಾರ ಅವ್ರು. ಯೋಜನೆ ಅಂದ್ರೆ ಹೆಂಗ್ ಮಾಡಿದಾರ ಅಂದ್ರೆ ಎಂಟ ಹತ್ತು ಫೂಟ್ ಹರಿ ತೆಗ್ದಾರ ಎಲ್ಲ ರೈತರು, ಯಾವ ಬೆಳೆ ಅನ್ನಲ್ಲ ಏನನ್ನಲ್ಲ, ಆ ಕಡೆಯಿಂದ ತಕ್ಕೋತ್ ಬರತ್ತಾರ್ರಿ. ಇದನ್ನ ಮಾತಾಡತ್ತೇನಂದ್ರ ಹೋಗಿ ನೋಡಿ ಬಂದೇನ್ರಿ ನಾ. ಒಬ್ಬೊಬ್ರ ಪಾಯದಾಗ ಹಾಕಿದಾರ ರೈತರು, ಹೊಲಗೊಳದಾಗ ಮನೆಗಳು ಇರ್ತಾವಲ್ರಿ, ಅಲ್ಲಿ ಪಾಯದಾಗ ಬಂದೈತ್ರಿ ನೀರು, ಪೈಪ್ ಲೈನ್ ರೀ. ಅದಕ್ಕೆ ನಾ ಮನ್ಸ ಸಾಹೇಬ್ರಿ, ನೀವು ಮೂರ್ ಫುಟ್ ತಕ ನಿಮ್ ನಮ್ ನಮ್ದು ಮೂರ್ ಫುಟ್ ತಕ ಐತಿ, ಮೂರ್ ಫುಟ್ ಬಡ್ಡ್ಯಾಗ ನಿಮ್ಮದೈತಿ ಸರ್ಕಾರದವ್ರದ್ದು. ಅದನ್ನ ಅಡ್ಡಾಕ್ರಿ ಸರ್ಕಾರದವ್ರನ್ನ ಕೇಳ್ಬೇಕಲ್ಲ ರೈತರನ್ನ. ಮೂರ್ ಫುಟ್ ಬಡ್ಡ್ಯಾಗ ಅಡ್ಡಾಕ್ರಿ ಕೇಳ್ಬೇಕಲ್ಲ ನಮ್ಮನ್ನ ಅವ್ರು. ನೀವು ಮೂರ್ ಫುಟ್ ಮೂರ್ ಫುಟ್ ಅಡ್ಡಾಕ್ರಿ ನಮ್ಮನ್ನ ಕೇಳ್ಬೇಕಲ್ಲ. ಅಲ್ಲಿ ನಾವು ಮೂರ್ ಫುಟ್ ತಕ ನಮ್ ಬೆಳೆ ಐತಿ. ಇಲ್ಲ ಅಗ್ರಿಕಲ್ಚರ್ ಆಪ್ಷನ್ ಮಾಡಿದ್ರೆ ಶೂಟ್ ಆಗ್ತೈತಿ, ಕೆಲಸ ಸೆಟ್ ಆಗ್ತೈತಿ ಅಂದ್ರೆ ನಾನು ಅವ್ರು ಮಾತಾಡ್ಕೊಂಡು ಇಲ್ಲಿ ಮಾಡಿದ್ವಿ. ಸಾಹೇಬ್ರ ಕೇಳಲಿ ಒಳ್ಳೆ ಬರ್ರಿ ಸಾಹೇಬ್ರ ಅಂತಂದ್ರೆ ಕಮತ್ ಸರ್ ಪಾಪ ನಾವು ಬರೋಕೆಲ್ಲ ವ್ಯವಸ್ಥೆ ಮಾಡಿ ಅಂತ. ಇವತ್ತು ಅಗ್ರಿಕಲ್ಚರ್ ಆಪ್ಷನ್ ನಾ ಹೇಳ್ರಿ, ನಮ್ಮ ರೈತರು ಏನೇ ಮೇಲೆ ಮೇಲೆ ಕಾರ್ಯಕ್ರಮ ಇರ್ತಾವ್ರಿ, ಒಂದ್ ಹೊಲ ಒಂದಿಷ್ಟು ಕುರ್ಚಿ, ನಮಗೂ ಒಂದ್ ಸ್ವಲ್ಪ ಎಲ್ಲಾರು ಜೋಡಿ ಸಮಾಜದೊಳಗೆ ಎಲ್ಲಾರು ನಾವು ಹಂಗ್ ಬದುಕೊಂಡು ನಾವು ಬದುಕುನು, ನಮಗೂ ಒಂದ್ ಸ್ವಲ್ಪ ವ್ಯವಸ್ಥೆ ಮಾಡಿ ಕೊಡ್ರಿ. ಬರ್ರಿ ನೀವು ಯಾವಾಗ ಬೇಕಾದ್ರೆ ಹುಕ್ಕೇರಾಗ ಬೇಕಾದ್ರೆ ಏನು ಕಾಳಜಿ ಮಾಡ್ಕೊಡ್ರಿ, ಇಲ್ಲಿ ಏನ್ ಬೇಕಾದ್ರೆ ನೀವು ಕಾರ್ಯಕ್ರಮ ಮಾಡ್ರಿ ಅಂತ ಪಾಪ ಮುಂಜಾನೆ ಅವರು ಹೇಳಿದ್ರು. ಅದ್ರ ಜೊತೆಗೆ ನಾವು ಅಧ್ಯಕ್ಷ ಹೋಗ್ತಾ ಅಂತ ಹೇಳಿದ್ರು. ಅದ್ರ ಜೊತೆಗೆ ನಮ್ಮ ಅಧ್ಯಕ್ಷರು.